ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. Modi Vance trade talk, Bharat America ಮಹತ್ವದ ಚರ್ಚೆ, ಹನ್ನೆರಡು ವರ್ಷ ಬಳಿಕ ಉಪಾಧ್ಯಕ್ಷರ ಭೇಟಿ. ಜನಿವಾರ ತೆಗೆಸಿದವರ ವಿರುದ್ಧ ಶಿಸ್ತು ಕ್ರಮ, ಸಿಎಂ. ವಿವಾದಗಳ ಪರಿಹಾರಕ್ಕೆ ಸಿಇಟಿಗೆ ತಜ್ಞರ ಸಮಿತಿ. ಕಲ್ಯಾಣದಲ್ಲಿ ಬಿರು ಬಿಸಿಲಿಗೆ ಜನರು ಹೈರಾಣ. ಕಲಬುರಗಿ ಬೀದರ್ನಲ್ಲಿ ಈ ವರ್ಷದ ಅತ್ಯಧಿಕ ನಲವತ್ನಾಲ್ಕು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲು. ಪೋಪ್ ಫ್ರಾನ್ಸಿಸ್ ನಿಧನ, ಸಾಮಾಜಿಕ ನ್ಯಾಯಕ್ಕೆ ಆದ್ಯತೆ ನೀಡಿದ್ದ ಕ್ರೈಸ್ತ ಮತದ ಗುರು. ಏಷ್ಯನ್ ಬಾಕ್ಸಿಂಗ್, ಭಾರತೀಯರಿಂದ ಗಮನಾರ್ಹ ಪ್ರದರ್ಶನ ಮುಂದುವರಿಕೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಶಾಸಕರ ಅಮಾನತು ಆದೇಶ ರದ್ದು ಮಾಡಿ ಸ್ಪೀಕರ್ ಖಾದರ್ಗೆ ಬಿಜೆಪಿ ನಿಯೋಗ ಮನವಿ. ಹತ್ತು ಗ್ರಾಂ ಚಿನ್ನಕ್ಕೀಗ ಒಂದು ಲಕ್ಷ, ಹೊಸ ಮೈಲುಗಲ್ಲು, ಆಭರಣ ಪ್ರಿಯರಿಗೆ ಭಾರೀ ಶಾಕ್. ಸ್ಪೇಡೆಕ್ಸ್ ಮತ್ತೊಂದು ಹಂತದಲ್ಲಿ ಯಶಸ್ವಿ, ಬಾಹ್ಯಾಕಾಶದಲ್ಲಿ ಎರಡನೇ ಬಾರಿಗೆ ಉಪಗ್ರಹಗಳ ಜೋಡಣೆ. ಸೆನ್ಸೆಕ್ಸ್ ಎಂಟುನೂರ ಐವತ್ತೈದು ಅಂಶ ಜಿಗಿತ, ಐದು ವಹಿವಾಟಿನಲ್ಲಿ ಸಂಪತ್ತು ಮೂವತ್ತೆರಡು ಲಕ್ಷ ಕೋಟಿ ರೂಪಾಯಿ ವೃದ್ಧಿ. ರಾಷ್ಟ್ರೀಯ ಅಥ್ಲೆಟಿಕ್ಸ್, ಸ್ನೇಹಾಗೆ ಕಂಚು, ಮಣಿಕಂಠನ್ ಏಷ್ಯಾ ಕೂಟಕ್ಕೆ ಅರ್ಹತೆ.